500 ವರ್ಷಗಳ ಅಳಲು ಇಂದು ರಾಮನ ಒಂದು ಆಶೀರ್ವಾದದೊಂದಿಗೆ ನಮ್ಮ ಧ್ವಜಾರೋಹಣ ಒಂದು ತುಂಬಾ ವಿಜೃಂಭಣೆಯಿಂದ ಒಂದು ಆಚರಿಸಲಾಗಿದೆ. ಹಾಗಿದ್ರೆ ಧ್ವಜಾರೋಹಣ ಯಾಕೆ ಮಾಡ್ತಾರೆ? ಅಷ್ಟೇ ಅಲ್ಲದೆ ಇದಕ್ಕಿರುವ ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಏನೇ ಒಂದು ಆಗ್ಬೇಕು ಅಂತ ಹೇಳಿದ್ರೆ ಧ್ವಜಾರೋಹಣ ಅನ್ನೋದನ್ನು ಅತಿ ಮುಖ್ಯವಾಗಿ, ಅಷ್ಟೇ ಅಲ್ಲದೆ ಅದಕ್ಕೊಂದು ಯಾವ ರೀತಿಯಾಗಿ ಮಾಡ್ಬೇಕು ಮತ್ತೆ ಅದು ಯಾಕೆ ಮಾಡ್ತಾರೆ ಅನ್ನೋದು ಕೂಡ ನಮ್ಮ ಪುರಾಣದಲ್ಲಿ ಇದೆ. ಹಾಗಾಗಿ ಈ ಧ್ವಜಾರೋಹಣ ಆಗಿದೆ ಅಂತ ಹೇಳಿದ್ರೆ ರಾಮ ಮಂದಿರ ಪೂರ್ತಿಯಾಗಿ ಪೂರ್ಣಗೊಂಡಿದೆ ಅಂತ ಹೇಳಿ. ಹಾಗಿದ್ರೆ ಜನವರಿಯಲ್ಲಿ ಆದಂತದ್ದು ಅದೇ ಏನು ಅಂತ ಹೇಳಿದ್ರೆ ಧ್ವಜಾರೋಹಣ ಅದು ಮಾಡಿದ್ಮೇಲೆ ಜನವರಿಯಲ್ಲಿ ಒಂದು ಬಾಲ ವಿಗ್ರಹ, ಒಂದು ರಾಮನ ಬಾಲ ವಿಗ್ರಹವನ್ನು ಒಂದು ಸ್ಥಾಪನೆ ಮಾಡಿ ಇಟ್ಟಾಗ ಅದರ ನಂತರ ಇನ್ನೂ ಒಂದು ಹಲವಾರು ಚಟುವಟಿಕೆಗಳಲ್ಲಿ ಬಾಕಿ ಇದ್ದ ಕಾರಣ ಅದೆಲ್ಲ ಕೂಡ ಸಂಪೂರ್ಣವಾಗಿ ಒಂದು ಪೂರ್ತಿಗೊಂದ್ಮೇಲೆ ಇದೊಂದು ಸಂಪೂರ್ಣವಾಗಿ ಆಗಿದೆ ಅಂತ ಹೇಳಿ ಧರ್ಮದ ಧ್ವಜವನ್ನು ಹಾರಿಸುವುದು ಉದ್ದೇಶ ಅಂತ ಹೇಳಿದ್ರೆ ಎಲ್ಲವೂ ಕೂಡ ಒಂದು ಶುಭವಾಗಿ ಒಂದು ಮುಕ್ತಾಯಗೊಂಡಿದೆ. ಅಷ್ಟೇ ಅಲ್ಲದೆ ಇನ್ನು ಮುಂದೆ ಜಯ ಆಗಿದೆ ಅಂತ ಹೇಳಿ ಒಂದು ಸಂಕೇತವನ್ನು ಸೂಚಿಸುವುದು ಈ ಧ್ವಜಾರೋಹಣ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ಒಂದು ದೇವಸ್ಥಾನಗಳು ಅದು ಹಿಂದಿನಿಂದ ಬಂದಂತಹ ಒಂದು ಸಂಪ್ರದಾಯ. ಹಾಗಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇಂದು ನಮ್ಮ ಪ್ರಧಾನಿ ಮೋದಿಯವರು ಒಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಅವರು ಕೂಡ ಒಂದು ಹೋಗಿದ್ರು. ಅಷ್ಟೇ ಅಲ್ಲದೆ ಅವರೇ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಒಂದು ಸುಂದರವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಒಂದು UP CM ಆಗಿರುವಂತಹ ಒಂದು ನಮ್ಮ ಯಾರು ಎಲ್ಲರ ಅಚ್ಚುಮೆಚ್ಚಿನ ಒಂದು ಯೋಗಿ ಆದಿತ್ಯನಾಥ್ ಅವರು ಕೂಡ ಅಲ್ಲಿ ಪಾಲ್ಗೊಂಡಿದ್ದರು. ಅಷ್ಟೇ ಅಲ್ಲದೆ RSS ಮುಖ್ಯಸ್ಥರಾದಂತಹ ಮೋಹನ್ ಭಾಗವತ್ ಅವರು ಕೂಡ ಅಲ್ಲಿ ಪಾಲ್ಗೊಂಡಿದ್ದರು. ಇವರ ಮುಖಾಂತರ ಧ್ವಜಾರೋಹಣ ಒಂದು ಸಮಾರಂಭವಾಗಿ ಒಂದು ಹಮ್ಮಿಕೊಂಡುತ್ತಂತ ಹೇಳಿ ಹೇಳ್ಬೋದು. ನಮ್ಮ ಪ್ರಧಾನಿ ಮಂತ್ರಿ ಮೋದಿ ಅವರು ಒಂದು ಭಾಷಣದಲ್ಲಿ ಹೇಳಿದ್ದಾರೆ, ತ್ಯಾಗಕ್ಕೆ ಒಂದು ಅರ್ಥ ಸಿಕ್ಕಿದೆ ಇವತ್ತು ಅಂತ ಹೇಳಿದ್ರೆ ಎಷ್ಟು ಒಂದು 500 ವರ್ಷಗಳ ಕಾಲ ನಿರಂತರವಾಗಿ ರಾಮ ಮಂದಿರ ಕಟ್ಟಬೇಕು. ಅಷ್ಟೇ ಅಲ್ಲದೆ ಎಷ್ಟೊಂದು ಒಂದು ಹಾಡುಗಳಲ್ಲಿ ನಾವು ಕೇಳಿರ್ತೇವೆ, ರಾಮ ಮಂದಿರ ಕಟ್ಟುತ್ತೇವೆ ಇವತ್ತಲ್ಲ ನಾಳೆ ಕಟ್ಟೇ ಕಟ್ತೇವೆ. ಅಷ್ಟೇ ಅಲ್ಲದೆ ಎಷ್ಟೊಂದು ಜನರು ಈ ಒಂದು ಮಣ್ಣಿಗಾಗಿ ಅಥವಾ ರಾಮ ಮಂದಿರ ಕಟ್ಟಬೇಕನ್ನೋ ಕನಸನ್ನು ಹೊತ್ತು ತಾವೇ ಒಂದು ಪ್ರಾಣ ಬಲಿದಾನವನ್ನು ಮಾಡಿದ್ದಾರೆ. ಅಂತಹ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ನಾವು ಋಣಿಯಾಗಿರಬೇಕು. ಅವರಿಗೆ ಒಂದು ಇವತ್ತಿನ ದಿನದಲ್ಲಿ ಅವರಿಗೆ ಮನಸ್ಸಿಗೆ ಶಾಂತಿ ಸಿಕ್ಕಿದೆ. ಅಷ್ಟಲ್ಲದೆ ಅವರ ಒಂದು ಜೀವಕ್ಕೆ ಬೆಲೆ ಅನ್ನೋದನ್ನು ಇವತ್ತಿನ ದಿನ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅತಿ ಹೆಮ್ಮೆಯಿಂದ ಹೇಳ್ಕೊಳ್ಳಿ, ನಾನು ಒಬ್ಬ ಹಿಂದೂ ಅಂತ ಹೇಳಿ. ಯಾಕಂದ್ರೆ ಈ ಮಣ್ಣಲ್ಲಿ ಹುಟ್ಟಿದಂತಹ ನಾವು ಪುಣ್ಯವಂತರ. ಅಷ್ಟೇ ಅಲ್ಲದೆ ನಮ್ಮ ಧರ್ಮದಲ್ಲಿ ಹುಟ್ಟಿದೆ ಅಂತ ಹೇಳಿದ್ರೆ ಯಾವುದಕ್ಕೂ ಕೂಡ ಹೆದರಬೇಡಿ. ಹೊರತಾಗಿ ನಾನೊಬ್ಬ ಹಿಂದೂ, ಜಾತಿ ಧರ್ಮ ಜಾತಿ ಅನ್ನೋದನ್ನು ಮನೆಯಲ್ಲೇ ಬಿಟ್ಬಿಡು. ಹೊರತಾಗಿ ನಾನೊಬ್ಬ ಹಿಂದೂ ಅಂದಾಗ ಮಾತ್ರ ಬೃಹತ್ ಒಂದು ಹಿಂದೂ ರಾಷ್ಟ್ರ ಕಟ್ಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಕಮೆಂಟ್ಸ್ ಗಳಲ್ಲಿ ಮಾತ್ರ ನಾನೊಬ್ಬ ಕಟ್ಟರ್ ಹಿಂದೂ ಅಥವಾ ನಾನೊಬ್ಬ ಹಿಂದೂ ಹುಡುಗ ಅಂತ ಹೇಳಿ ಯಾವುದಕ್ಕೂ ಕೂಡ ಕಮೆಂಟ್ ಅಲ್ಲಿ ಮಾತ್ರ ಆಗಿರ್ಬಾರ್ದು. ಹೊರತಾಗಿ ಇನ್ನೊಬ್ಬ ವ್ಯಕ್ತಿ ನಿನ್ನ ಮುಂದೆ ಬಂದು ನೀನು ಹಿಂದೂ ಧರ್ಮ ಇಂತಹದ್ದು ಅಂತ ಹೇಳುವಾಗ ನಿನ್ನ ಒಂದು ಪ್ರಾಣ ಕೊಡ್ಲಿಕ್ಕೂ ಕೂಡ ನೀನ್ ಸಿದ್ಧ ಇರಬೇಕು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಹಿಂದೂ ಧರ್ಮ ಅನ್ನೋದು ಒಂದು ಪರಂಪರೆಯಿಂದ ಬಂದಂತದ್ದು. ಅದಕ್ಕೆ ಅಷ್ಟೇ ಅಲ್ಲದೆ ಪುರಾಣಗಳಿದೆ, ಒಂದಷ್ಟೇ ಅಲ್ಲದೆ ಧರ್ಮದಕ್ಕೆ ಒಂದು ಯಾವ ರೀತಿಯಾಗಿದೆ ಅಂತ ಹೇಳುದು ನಿನಗೆ ಒಂದು ಗೊತ್ತಿರ್ಬೇಕು ಅನ್ನೋದನ್ನೇ ಹಿಂದೂ ಧರ್ಮದಲ್ಲಿ ಅಥವಾ ಹಿಂದೂ ಧರ್ಮದಲ್ಲಿ ಹುಟ್ಟಿದಕ್ಕೆ ಸಾರ್ಥಕ ಆಗುದಂತ ಹೇಳಿ ಹೇಳ್ಬೋದು. ತುಂಬಾ ಜನಕ್ಕೆ ಗೊತ್ತಿರ್ಬೋದು ಯಾಕೆ ಒಂದು ಇದೇ ದಿವಸ ಅಂದ್ರೆ 25/11ರಂದೇ ಯಾಕೆ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ಅಂತ ಹೇಳಿ.
ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಒಂದು ಗೊಂದಲ ಅನ್ನೋದಿರ್ತದೆ. ಅಷ್ಟೇ ಅಲ್ಲದೆ ನಮ್ಮ ಹಿಂದೂ ಧರ್ಮದಲ್ಲಿ ಏನೋ ಒಂದು ಮಾಡಿದ್ದಾರೆ, ಈ ಧ್ವಜಾರೋಹಣ ಮಾಡಿದ್ದಾರೆ ಅನ್ನೋದಕ್ಕೆ ಕೂಡ ಒಂದು ನಿಗೂಢ ಇದ್ದೇ ಇರ್ತದೆ. ಹಾಗಿದ್ರೆ ಧ್ವಜಾರೋಹಣ ಯಾಕೆ ಇವತ್ತೇ ಒಂದು ಹಮ್ಮಿಕೊಂಡು ಅಂತ ಹೇಳಿದ್ರೆ, ಶ್ರೀರಾಮಚಂದ್ರರು ಮತ್ತೆ ಒಂದು ಸೀತಾಮಾತೆಯರು ಮದುವೆ ಆದಂತಹ ದಿನ ಇವತ್ತು ಅಂತ ಹೇಳಿ ಹೇಳ್ಬೋದು. ಅಷ್ಟೇ ಅಲ್ಲದೆ 11:50ರ ಲಗ್ನದಲ್ಲಿ ಅವರು ಒಂದು ಮದುವೆ ಆದ್ರು. ಅದೇ ಸಂದರ್ಭದಲ್ಲಿ ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು. ಹಾಗಾಗಿ 191 ಶಿಖರದ ಮೇಲೆ ಒಂದು 191 ಅಡಿ ಎತ್ತರದಲ್ಲಿ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಥವಾ ಧ್ವಜಾರೋಹಣ ಹಾರಿಸಲಾಗಿದೆ ಅಂತ ಹೇಳ್ಬೋದು. 191 ಅಂತ ಯಾಕೆ ಅಂತ ಉದ್ದೇಶ ಅಂತ ಹೇಳಿದ್ರೆ, ಯಾಕಂದ್ರೆ 200 ಇಟ್ಕೋಬೋದಿತ್ತು, 300 ಇಟ್ಕೋಬೋದಿತ್ತು. ಯಾಕಂದ್ರೆ ಅಯೋಧ್ಯೆ ಅನ್ನೋದು ಸಾಮಾನ್ಯವಾದಂತಹ ಮಂದಿರವಲ್ಲ, ಹಾಗಾಗಿ ಜಾಸ್ತಿ ಇಟ್ಕೋಬಹುದು. ಯಾಕೆ 191 ಅಂತ ಹೇಳಿದ್ರೆ, ಇದೇ ಲಗ್ನದಲ್ಲಿ 190 ಇದೇ ಒಂದು ಲಗ್ನದಲ್ಲಿ ಶ್ರೀರಾಮಚಂದ್ರರು ಕೂಡ ಹುಟ್ಟಿದರು ಅಂತ ಹೇಳಿ ಒಂದು ನಂಬಿಕೆ ಮುಖಾಂತರ ಈ 191 ಶಿಖರದ ಮೇಲೆ 191 ಅಡಿ ಎತ್ತರಿರುವಂತಹ ಒಂದು ಧ್ವಜವನ್ನು ಹಾರಿಸಲಾಗಿದೆ ಅಂತ ಹೇಳ್ಬೋದು. ಯಾರೆಲ್ಲ ಸೇರಿದ್ರು ಮತ್ತೆ ಧ್ವಜಾರೋಹಣ ಹೇಗೆ ಮಾಡಿದ್ರು ಅಂತ ಹೇಳಿದ್ರೆ, ತುಂಬಾ ಜನ, ಲಕ್ಷಾಂತರ ಜನ ಒಂದು ಅಲ್ಲಿ ಸೇರಿದ್ರು. ಹಾಗಾಗಿ ನಮ್ಮ ಪ್ರಧಾನಿ ಮೋದಿ ಅವರು ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅಥವಾ ಧ್ವಜಾರೋಹಣವನ್ನು ಹಾರಿಸಿದ್ರು. ಧರ್ಮದ ಧ್ವಜವನ್ನು ಒಂದು ಧರ್ಮಾಧಿಕಾರಿಯಿಂದಾನೇ ಒಂದು ಹಾರಿಸಲ್ಪಟ್ಟಿದೆ ಅಂತಾನೆ ಹೇಳ್ಬೋದು. ಧ್ವಜಾರೋಹಣ ಯಾಕೆ ಮಾಡ್ತಾರೆ? ಇದು ಒಂದು ರಾಜರ ಕಾಲದಿಂದಲೂ ಒಂದು ಮಾಡುವಂತಹ ಪದ್ಧತಿ ಹಿಂದೂ ಧರ್ಮದಲ್ಲಿ ಇದೆ. ಅಷ್ಟಲ್ಲದೆ ನೀವು ನೋಡಿರ್ಬೋದು, ಯಾವುದೇ ಒಂದು ಕಟ್ಟಡ ಅಥವಾ ಯಾವುದೇ ಒಂದು ನಮ್ಮ ದೇವಸ್ಥಾನಗಳು ಪರಿಪೂರ್ಣಗೊಂಡ ಮೇಲೆ ಧ್ವಜಾರೋಹಣ ಮಾಡ್ತಾರೆ. ಪ್ರತಿ ವರ್ಷಕ್ಕೊಮ್ಮೆ ಅಥವಾ ಪ್ರತಿಯೊಂದು ಅದು ಪೂರ್ಣಗೊಂಡ ಮೇಲೆ ಹೊಸತ್ತು ಏನಾದ್ರೂ ಒಂದು ದೇವಸ್ಥಾನಗಳು ಮಾಡುವಾಗ ಪೂರ್ತಿಗೊಂಡಿದೆ ಅಥವಾ ಜಯಗೊಂಡಿದೆ, ನಾವು ಜಯಿಸಿದ್ದೇವೆ ಅಂತ ಹೇಳಲಿಕ್ಕೆ ಧ್ವಜಾರೋಹಣ ಒಂದು ರಾಜರ ಕಾಲದಿಂದಲೂ ಅದು ಮಾಡಿದಂತಹ ಒಂದು ಸಂಪ್ರದಾಯನ ಅಂತ ಹೇಳ್ಬೋದು. ಹಾಗಾಗಿ ಇಲ್ಲಿ ಕೂಡ ಧ್ವಜಾರೋಹಣ ಕಾರ್ಯಕ್ರಮವನ್ನು ತುಂಬಾ ಅದ್ಧೂರಿಯಾಗಿ ಮಾಡಲಾಗಿದೆ. ಹಾಗಿದ್ರೆ ಈ ಧ್ವಜಾರೋಹಣ ಕಾರ್ಯಕ್ರಮ ಅಥವಾ ಈ ಧ್ವಜಾರೋಹಣ, ಈ ಧ್ವಜದಲ್ಲಿ ಕೇಸರಿ ಬಣ್ಣ ಅಷ್ಟೇ ಅಲ್ಲದೆ ಚಿಹ್ನೆಗಳು ಏನ್ ಸೂಚಿಸ್ತಾವ ಅಂತ ಹೇಳಿದ್ರೆ, ಧ್ವಜ ಯಾವ ರೀತಿಯಾಗಿದೆ, ಅಷ್ಟೇ ಅಲ್ಲದೆ ಅಂತಹ ಒಂದು ಧ್ವಜ ಹೇಗೆ ಮಾಡಿದೆ ಅಥವಾ ಧ್ವಜ ಯಾವ ಇದ್ರಲ್ಲಿದೆ ಅಂತ ಹೇಳಿ ಪ್ರತಿಯೊಂದನ್ನು ತಿಳ್ಕೊಬೇಕಂತ ಹೇಳಿದ್ರೆ ಯಾವುದೇ ರೀತಿಯ ಸ್ಕಿಪ್ ಮಾಡದೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಬಾವುಟ ಹಾರಿಸೋದು ಯಾಕೆ ಅಂತ ಹೇಳಿದ್ರೆ, ಅಂದ್ರೆ ಧ್ವಜ ಯಾಕೆ ಹಾರಿಸೋದಂದ್ರೆ ದೇವತೆಗಳ ಶಕ್ತಿ, ಅಷ್ಟೇ ಅಲ್ಲದೆ ವಿಜಯದ ಸಂಕೇತ ಅಂತ ಹೇಳ್ಬೋದು. ಹಾಗಿದ್ರೆ ಧ್ವಜ ಯಾವ ಬಣ್ಣದಲ್ಲಿ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಕೇಸರಿ ನಮ್ಮ ಹಿಂದೂ ಧರ್ಮದ ಸಂಕೇತ, ಸನಾತನ ಧರ್ಮದ ಸಂಕೇತ ಅಂತ ಹೇಳ್ಬೋದು. ಶೌರ್ಯ, ತ್ಯಾಗ, ಅಷ್ಟೇ ಅಲ್ಲದೆ ಒಂದು ಧರ್ಮದ ಸಂಕೇತ ಅಂತಾನೆ ಹೇಳ್ಬೋದು. ಈ ಕೇಸರಿ ಬಣ್ಣದಲ್ಲಿದೆ ನಮ್ಮ ಒಂದು ಧರ್ಮದ ಧ್ವಜದ ಒಂದು ಸಂಕೇತ ಅಥವಾ ಧ್ವಜದ ಒಂದು ಬಣ್ಣ ಅಂತಾನೆ ಹೇಳ್ಬೋದು. ಈ ರೀತಿ ಧ್ವಜದ ಎಡಭಾಗದಲ್ಲಿ ಅಂದ್ರೆ ಕಂಬಕ್ಕೆ ಅಂಟಿಕೊಂಡು ಕೋವಿದರ ವೃಕ್ಷ ಅಂತ ಹೇಳಿದ್ರೆ ಗಿಡ ಮರ ಅಂತಾನು ಹೇಳ್ಬೋದು. ಇದು ಒಂದು ವೃಕ್ಷ ಯಾಕೆ ಇದೇ ಒಂದು ಕೋವಿದರ ಮರ ಅಂತ ಹೇಳಿದ್ರೆ ಅರ್ಥ ಏನಂತ ಹೇಳಿದ್ರೆ, ಮಂದಾರ ಮತ್ತು ಪಾರಿಜಾತ ಮಿಶ್ರ ಒಂದು ಹೊಂದಿರುವಂತಹ ಈ ಮರವನ್ನು ಅಲ್ಲಿ ಒಂದು ತೋರಿಸಿದ್ದಾರೆ. ಯಾಕೆ ಈ ಮರವನ್ನು ಒಂದು ಧ್ವಜದ ಮೇಲೆ ಇದೆ ಅಂತ ಹೇಳಿದ್ರೆ, ಇದು ಒಂದು ಸೂರ್ಯವಂಶದ ಲಾಂಛನ ಕೂಡ ಇದೇ ಆಗಿರ್ತದೆ. ನಮ್ಮ ಶ್ರೀರಾಮಚಂದ್ರ ಒಂದು ಸೂರ್ಯವಂಶದ ಒಂದು ವಂಶಸ್ಥರು. ಹಾಗಾಗಿ ಸೂರ್ಯವಂಶದ ಲಾಂಛನ ಕೂಡ ಇದೇ ಆಗಿರ್ತದೆ. ಯಾವುದು? ಕೋವಿದರ ವೃಕ್ಷ. ಹಾಗಾಗಿ ಇದೇ ಒಂದು ಸಂಕೇತವಾಗಿ, ಅಷ್ಟೇ ಅಲ್ಲದೆ ಇದು ಏನು ಸಮೃದ್ಧಿ, ಘನತೆ, ಗೌರವವನ್ನು ಹೆಚ್ಚಿಸುವಂತಹ ಬೆಳೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇಂತಹ ಒಂದು ಮರವನ್ನು ಒಂದು ಸಂಕೇತವಾಗಿ ಇಡಲಾಗಿದೆ. ಅಷ್ಟೇ ಅಲ್ಲದೆ ಬಲಭಾಗದಲ್ಲಿ ನಮ್ಮ ಒಂದು ಸೂರ್ಯನ ಸಂಕೇತ ಇದೆ. ಸೂರ್ಯ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ಅತ್ಯಂತ ಶಕ್ತಿ, ಅಷ್ಟೇ ಅಲ್ಲದೆ ಬೆಳಕು ನೀಡುವುದು ಶಕ್ತಿಯುತವಾದಂಥದ್ದು. ಅಷ್ಟೇ ಅಲ್ಲದೆ ಶ್ರೀರಾಮರ ಒಂದು ವಂಶಸ್ಥ ಹೊಂದಿರುವಂತದ್ದು ಸೂರ್ಯವಂಶ. ಹಾಗಾಗಿ ಸೂರ್ಯ ದೇವರನ್ನು ಅಥವಾ ಸೂರ್ಯನ ಒಂದು ಚಿಹ್ನೆಯನ್ನು ಅದರ ಮೇಲ್ಭಾಗದಲ್ಲಿ ಓಂ ಒಂದು ಸಂಕೇತವನ್ನು ಹೊಂದಿದೆ. ಓಂ ಏನನ್ನು ನಿಮ್ಗೆಲ್ಲರಿಗೂ ಕೂಡ ಗೊತ್ತು. ಓಂ ಎನ್ನುವುದು ಹಿಂದೂ ಧರ್ಮದ ಒಂದು ಪವಿತ್ರ ಸಂಕೇತನ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಓಮಿಗಿರುವಂತಹ ಶಕ್ತಿ ಇಡೀ ಭೂಮಂಡಲವನ್ನು ಒಂದು ತನ್ನ ಹತೋಟಿಯಲ್ಲಿ ಇಡುವಂತಹ ಶಕ್ತಿ ಈ ಓಂ ಎಂಬ ಒಂದು ಚಿಹ್ನೆಯನ್ನು ಹೊಂದಿರ್ತದೆ. ಅಥವಾ ಒಂದು ಓಂ ಎನ್ನುವ ಪದದಲ್ಲಿ ತುಂಬಾ ಅತ್ಯಂತ ಒಂದು, ಅಷ್ಟೇ ಅಲ್ಲದೆ ವೈಜ್ಞಾನಿಗಳು ಕೂಡ ಅದನ್ನು ಒಂದು ಕಂಡುಹಿಡಿದಿದ್ದಾರೆ. ಓಂ ಅನ್ನು ಒಂದು 108 ಬಾರಿ ಹೇಳುವುದಾಗಿರ್ಬೋದು, ಪ್ರತಿನಿತ್ಯ ಹೇಳುದ್ರಿಂದ ನಮ್ಮ ದೇಹಕ್ಕೆ ಹಲವಾರು ರೀತಿಯ ವೈಜ್ಞಾನಿಕವಾಗಿಯೂ ಕೂಡ ಅದು ನಮ್ಮ ಒಂದು ಚಟುವಟಿಕೆ ಮೇಲೆ ಒಂದು ಪ್ರಭಾವವನ್ನು ಬೀರುವಂತಹ ಶಕ್ತಿ ಈ ಓಮಿಗಿದೆ. ಅದೇ ಕಾರಣಕ್ಕಾಗಿ ಓಂ ಅನ್ನು ಅಥವಾ ಈ ಭೂಮಂಡಲವನ್ನು ಒಂದು ನಿಂತಿರೋದು ಓಂ ಅಂತಾನೆ ಹೇಳ್ಬೋದು. ಬ್ರಹ್ಮಾಂಡದ ಪ್ರತಿ ಜೀವಿಯ ಮಂತ್ರ ಈ ಓಂ ಅಂತಾನೆ ಹೇಳ್ಬೋದು. ಹಾಗಾಗಿ ಒಂದು ಈ ಒಂದು ಸೂರ್ಯನ ಮೇಲೆ ಒಂದು ಓಂ ಚಿಹ್ನೆಯನ್ನು ರಚಿಸಲಾಗಿದೆ. ಹಾಗಾಗಿ ಈ ಮೂರು ಚಿಹ್ನೆಗಳು ತುಂಬಾ ಒಂದು ಸಂಸ್ಕೃತಿ ಮೆರೆಯುವಂತಹ ಚಿಹ್ನೆಗಳಾಗಿರ್ಬೋದು. ಅಷ್ಟೇ ಅಲ್ಲದೆ ಒಂದು ಪ್ರತೀಕವನ್ನು ಸೂಚಿಸುವಂತಹ ಚಿಹ್ನೆಗಳನ್ನು ಈ ಧ್ವಜದ ಮೇಲೆ ಅಳವಡಿಸಲಾಗಿದೆ. ಅಷ್ಟೇ ಅಲ್ಲದೆ ಶಾಂತಿ, ಸಮಾಧಾನ, ಜಯ ಅಥವಾ ಗೆಲುವು ಇಲ್ಲದೆ ಅಥವಾ ಗೆಲುವೇ ಇಲ್ಲ ಅನ್ನುವ ಎಷ್ಟೋ ಭಕ್ತರಿಗೆ ಇವತ್ತು ಗೆಲುವು ಸಾಧ್ಯ ಅಂತ ಹೇಳಿ 500 ವರ್ಷಗಳ ಬಳಿಕ ನಮ್ಮ ರಾಮರು ನಮಗೆ ಒಂದು ಆಶೀರ್ವಾದವನ್ನು ನೀಡಿದ್ದಾರೆ. ಹಾಗಾಗಿ ನಾವು ಎಷ್ಟೋ ಪುಣ್ಯವಂತರು ಹೇಳ್ಬೋದು. ಯಾಕಂದ್ರೆ ಅಂತಹ 500 ವರ್ಷಗಳು ಬಲಿದಾನ ಮಾಡಿದಂತಹ ಎಷ್ಟೋ ವ್ಯಕ್ತಿಗಳು ನೋಡದೆ ಹೋಗಿದ್ದಾರೆ. ಆದ್ರೆ ಅವರ ಆತ್ಮಕ್ಕೆ ಶಾಂತಿ ಇವತ್ತು ಸಿಕ್ಕಿದೆ. ನಾವೇ ಒಂದು ಪುಣ್ಯವಂತರ ಹೇಳ್ಬೋದು. ಯಾಕಂದ್ರೆ ನಮ್ಮ ಒಂದು ಕಾಲದಲ್ಲಿ ಅದನ್ನು ನಾವು ಒಂದು ಹೆಮ್ಮೆಯಿಂದ ಹೇಳ್ಕೋಬೇಕು. ರಾಮ ಮಂದಿರ ಆಗಿದೆ, ನಮ್ಮ ಕಾಲದಲ್ಲಿ ಆಗಿದೆ, ನಮ್ಮ ಮಕ್ಕಳಿಗೆ ಅದನ್ನು ಹೇಳ್ಬೋದು. ಹಾಗಾಗಿ ಯಾವತ್ತು ಗರ್ವದಿಂದ ಹೇಳಿ ನಾನೊಬ್ಬ ಹಿಂದೂ ಅಂತ ಹೇಳಿ, ಯಾವುದೇ ಮುಜುಗರ ಬೇಡ. ನಾವು ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿದೆ ಅಂತ ಹೇಳಿದ್ರೆ 100 ವರ್ಷ ಅಥವಾ ಎಷ್ಟೋ ಜನ್ಮದ ಪುಣ್ಯ ಅಂತಾನೆ ಹೇಳ್ಬೋದು. ಧ್ವಜ ಯಾವ ರೀತಿಯಾಗಿ ಒಂದು ಉದ್ದ ಅಗಲದಲ್ಲಿದೆ ಅಂತ ಹೇಳಿದ್ರೆ 22 ಅಡಿ ಉದ್ದ ಇದೆ. ಅಷ್ಟೇ ಅಲ್ಲದೆ ಅಗಲ 14 ಅಡಿ ಅಗಲ ಇದೆ. ಅಂದ್ರೆ ತುಂಬಾ ಒಂದು ದೊಡ್ಡದು ಒಂದು ಈ ಒಂದು ಧ್ವಜ ಅಂತ ಹೇಳ್ಬೋದು. ಹಾಗಿದ್ರೆ ಒಂದು ಈ ಧ್ವಜ ಒಂದು ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಗಾಳಿ ಮಳೆ ಯಾವುದೇ ರೀತಿ ಪ್ರಕೃತಿಯಲ್ಲಿ ಏನೇ ಬದಲಾವಣೆ ಅಂದ್ರೆ ಕೂಡ ಈ ಒಂದು ಧ್ವಜಾರೋಹಣಕ್ಕೆ ಯಾವುದೇ ರೀತಿಯ ಒಂದು ಹಾನಿ ಆಗಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಹಾನಿ ಆಗ್ಬಾರ್ದು ಅಂತ ಹೇಳಿದ್ರೆ ರೇಷ್ಮೆ ದಾರಗಳನ್ನು ಬಳಸಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಒಂದು ಪ್ಯಾರಾಚೂಟ್ಗಳಲ್ಲಿ ಬಳಸುವಂತಹ ಒಂದು ನೈಲಾನಿನ ಒಂದು ಬಟ್ಟೆ ಅಂತ, ನೈಲಾನ್ ಬಟ್ಟೆ ಅಂತ ಕೇಳಿರ್ಬೋದು. ಹಾಗಾಗಿ ಅಂತಹ ಒಂದು ಒಂದು ದಾರಗಳ ಮುಖಾಂತರ ಅಂತಾನೆ ಹೇಳ್ಬೋದು, ಒಂದು ನೂಲುಗಳಂತ ಹೇಳ್ಬೋದು. ಆಗ ಅಂತಹ ಒಂದು ಮೆಟೀರಿಯಲ್ಗಳನ್ನು ಬಳಸಿ ಈ ಒಂದು ಧ್ವಜವನ್ನು ಎಷ್ಟು ದಿವಸ ಅಂತ ಹೇಳಿದ್ರೆ ಒಂದು 25 ದಿನಗಳ ಕಾಲ ಈ ಧ್ವಜ ಒಂದು ನಿರ್ಮಿಸ್ಲಿಕ್ಕೆ ಜನರು ಒಂದು ಟೈಮ್ ತೆಗೆದುಕೊಂಡ್ರು ಅಂತಾನೆ ಹೇಳ್ಬೋದು. ಧ್ವಜ 2-3 ಕೆಜಿ ಒಂದು ತೂಕ ಉಳಿರುವಂತದ್ದು. ಹಾಗಾಗಿ ಅಷ್ಟೇ ಅಲ್ಲದೆ 22 ಅಡಿ ಎತ್ತರ, ಧ್ವಜಕ್ಕೆ 42 ಅಡಿ ಎತ್ತರ ಒಂದು ಸ್ತಂಭವನ್ನು ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲದೆ 360 ಡಿಗ್ರಿ ಒಂದು ಏನ್ ತಿರುಗುವಂತಹ ಶಕ್ತಿ ಕೂಡ ಈ ಒಂದು ಧ್ವಜಕ್ಕೆ ಇದೆ.